ಅವ ದವಾಖಾನೆ ನಾವು ದವಾಖಾನೆ ನಾವು ಹೋಗ್ಬೇಕಾಕೈತ್ರಿ. ಅವ್ನ ಪೇಷಂಟ್ ನೋಡ್ಕೊ ಅಂತ ಹೇಳ್ರಿ. ಅವ ಮೊದಲು ನಮ್ಮ ಊರೇನು ನೋಡ್ತಾನ್ರಿ ಅವ? ನಮ್ಮ ಸಾವ್ಕಾರದವ್ರು ನಮ್ಮ ಸಾವ್ಕಾರ ನೋಡ್ತಾನು, ತಾನು ಡಾಕ್ಟರ್ ತಾನು ಪೇಷಂಟ್ ನೋಡ್ಕೊ ಅಂತ ಹೇಳ್ರಿ. ಅವಾಗ ಊರೇನು ನೋಡ್ತಾನ ಅವ್ನು ಬಂದ್ ಕಿಸಿಂದ ಗೊತ್ತ ಆಡಾಡ್ರಿ ಏನಾಗುದ್ರಿ? ನಮ್ಮ ಊರೆಲ್ಲ ಒಂದ್ ಐತ್ರಿ. ನಮ್ಮ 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 ರಮೇಶ್ ಸಾವ್ಕಾರ ನಮ್ಮೆಲ್ಲ ಊರೆಲ್ಲ ಸಪೋರ್ಟ್ ಐತಿ. ಅವ್ನು ಡಾಕ್ಟ್ರ್ ತನ್ನ ಪೇಷಂಟ್ ನೋಡ್ಕೊಂಡ್ ತನ್ನ ದವಾಖಾನೆ ದವಾಖಾನೆ ನೋಡ್ಕೊ ಅಂತ ಹೇಳ್ರಿ ನಮ್ಗೆ.
Gokak ತಾಲೂಕಿನ ಕನಸಗೇರಿ ಗ್ರಾಮದ ತೆರೆದ ಬಾವಿ ವಿಚಾರಕ್ಕೆ ಸಂಬಂಧಿಸಿದಂತೆ Gokak ಮತಕ್ಷೇತ್ರದ ಪರಾಜಿತ ಅಭ್ಯರ್ಥಿ ಡಾಕ್ಟರ್ ಮಹಾಂತೇಶ್ ಕಡಾಡಿ ಸುಳ್ಳು ಆರೋಪ ಮಾಡುತ್ತಿರುವುದಾಗಿ ಕನಸನಗೇರಿ ಗ್ರಾಮಸ್ಥರು ಶುಕ್ರವಾರದಂದು ಆಕ್ರೋಶ ವ್ಯಕ್ತಪಡಿಸಿದರು. ಶಾಸಕ Rameshjarkiholi ಅವರು ಕನಸಗೇರಿ ಗ್ರಾಮದ ತೆರೆದ ಬಾವಿಯನ್ನ ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಮತ ನೀಡಿದ ಹಿನ್ನೆಲೆ ಅರಣ್ಯ ಇಲಾಖೆಯ ಸಹಾಯದಿಂದ ಮುಚ್ಚಿಸುತ್ತಿದ್ದಾರೆ ಎಂದು ಡಾಕ್ಟರ್ ಕಡಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಅಪಪ್ರಚಾರ ಮಾಡುತ್ತಿದ್ದಾರೆ. ಕಳೆದ ಮೂವತ್ತಕ್ಕೂ ಅಧಿಕ ವರ್ಷಗಳಿಂದ ಗ್ರಾಮಸ್ಥರು ಈ ತೆರೆದ ಬಾವಿಯನ್ನ ಕುಡಿಯುವ ನೀರು ಮತ್ತು ದಿನ ಬಳಕೆಗೆ ಬಳಸುತ್ತಾ ಬಂದಿದ್ದಾರೆ. ಶಾಸಕರ ನೇತೃತ್ವದಲ್ಲಿ ಬಾವಿಯನ್ನ ಇನ್ನಷ್ಟು ಆಳವಾಗಿ ಮತ್ತು ಅಗಲವಾಗಿ ಕೊರೆಸುವ ಕಾಮಗಾರಿಯನ್ನ ಗ್ರಾಮ ಪಂಚಾಯಿತಿ ಅಡಿಯಲ್ಲಿ ಮಾಡಲಾಗುತ್ತಿದೆ. ಗ್ರಾಮಸ್ಥರಿಗೆ ಗ್ರಾಮ ಪಂಚಾಯಿತಿಯಿಂದ ಮನೆ ಮನೆಗೆ ಟ್ಯಾಂಕರ್ ಮೂಲಕ ಸರಬರಾಜು ಮಾಡುವ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಆದರೆ ಡಾಕ್ಟರ್ ಕಡಾಡಿ ಕ್ಷೇತ್ರದ ಜನರಲ್ಲಿ ಶಾಸಕ Rameshjarkiholi ವಿರುದ್ಧ ದ್ವೇಷ ವೈಷಮ್ಯ ಬೆಳೆಸುವಂತೆ ಅಪಪ್ರಚಾರ ಮಾಡುತ್ತಿದ್ದಾರೆ. ಡಾಕ್ಟರ್ ಕಡಾಡಿಯವರು ತಮ್ಮ ಉದ್ಯೋಗವನ್ನ ನೋಡಿಕೊಳ್ಳುವುದು ಒಳ್ಳೆಯದು, ಅದನ್ನ ಬಿಟ್ಟು ಶಾಸಕರ ವಿರುದ್ಧ ಇಲ್ಲ ಸಲ್ಲದ ಆರೋಪ ಮಾಡಿದ್ದಲ್ಲಿ ಕನಸಗೇರಿ ಗ್ರಾಮಸ್ಥರೆಲ್ಲರೂ ಸೇರಿ ಡಾಕ್ಟರ್ ಕಡಾಡಿ ಅವರ ಆಸ್ಪತ್ರೆಗೆ ಮುತ್ತಿಗೆ ಹಾಕ್ತೇವೆ ಎಂದು ಪ್ರತಿಭಟಿಸಿದರು. ಈಗಾಗಲೇ ಶಾಸಕ Rameshjarkiholi ಅವರು ಒಂದು ಕೋಟಿ ರೂಪಾಯಿಗಿಂತಲೂ ಹೆಚ್ಚು ಸರ್ಕಾರದಿಂದ ಅನುದಾನ ತಂದು ಈಗಾಗಲೇ ಕಾಮಗಾರಿಯು ಪ್ರಗತಿಯಲ್ಲಿದೆ. ಅದನ್ನ ಗಮನಿಸದೆ ಡಾಕ್ಟರ್ ಕಡಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಆರೋಪಿಸುತ್ತಿರುವುದು ಸರಿಯಲ್ಲ. ಕನಸಗೇರಿ ಗ್ರಾಮಕ್ಕೆ ಡಾಕ್ಟರ್ ಕಡಾಡಿ ಬಂದರೆ ತಕ್ಕ ಉತ್ತರ ನೀಡುತ್ತೇವೆ ಎಂದು ಗ್ರಾಮಸ್ಥರು ಹರಿಹಾಯ್ದರು. ಗ್ರಾಮಸ್ಥರಾದ ಮಂಜುನಾಥ ಸಿಂದಿಗಾರ, ವಿಜಯ್ ಮಲ್ಕನ್ನವರ್, ಲಕ್ಷ್ಮಣ ನಂದಿ, ಲಕ್ಷ್ಮಣ್ ಕಳ್ಳಿಬುದ್ದಿ, ಸಿದ್ದಪ್ಪ ಚೋನಪ್ಪಗೋಳ್, ಸತ್ಯಪ್ಪ ಮಡ್ಡಿಮನಿ, ನೆಂಕಯ್ಯ ತುಕ್ಕಾರ್, ಲಕ್ಷ್ಮಣ ಕುರಿಹುಲಿ, ಕೆಂಪನ ಕೊಳವಿ, ಅಶೋಕ ಚೂನಪ್ಪಗೋಳ್, ವಿಠ್ಠಲ ಕುರಿಹುಲಿ, ರಂಗಪ್ಪ ಟಗರಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಎಲೆಕ್ಷನ್ ಕಡಿಮೆ
ಸುದ್ದಿ ರೀ ಅವೆಲ್ಲ ಸುಳ್ಳು ಸುದ್ದಿ ರೀ. ನಮ್ಮ ಏನು ಘಟನೆ ಇಲ್ಲಿಲ್ರಿ.
ಆಕ್ಚುಲಿ ಏನು ಏನು ಘಟನೆ ಏನು ಸರ್ ಇಲ್ಲ ಅದ್ರದ್ದು?
ರಮೇಶ್ ಸಾವ್ಕಾರನ್ ಬಿಟ್ಟು ಕಿಸಿಂದ ನಾವು ಎಂದೂ ಒಡೆದಿಲ್ರಿ. ನಮ್ಮ ಊರು ಒಡೆದಿಲ್ಲ. ಯಾವ ಜಾತಿ ಮತ ನಮ್ಮ ಊರು ಒಟ್ಟ ನಡ್ಕೊಂಡಿಲ್ರಿ. ನಮ್ಮ ಲಿಂಗಾಯತರಾಗಲಿ ಕುರುಬರಾಗಲಿ ನಮ್ಮೆಲ್ಲ ನಮ್ಮ ಊರಾಗ ಒಂದ ಐತ್ರಿ. ಏನ ನಾವ್ ಯಾವ ಜಾತಿನೂ ಒಡೆದಿಲ್ಲ, ಯಾವ ಕುರುಬರಾಗಲಿ ಲಿಂಗಾಯತರಾಗಲಿ ಯಾವುದೂ ಒಡೆದಿಲ್ರಿ. ನಮ್ಮೆಲ್ಲ ಒಡೆದು ನಮ್ಮ ರಮೇಶ್ ಸಾವ್ಕಾರ ನಮ್ಮ ಇನ್ನೂವರೆಗೆ ನಮ್ಮ ಮಕ್ಕಳಂತ ಜೋಪಾನ ಮಾಡ್ಕೊಂತ ಅಂತಾರೆ. ನಮ್ಮ ರಮೇಶ್ ಸಾವ್ಕಾರ ಹಿಡ್ಕೊಂಡು ನಾವು ನಾವು ನಡೆಯವ್ರಿ ಇನ್ನೂವರೆಗೆ. ಇನ್ನು ಮುಂದಾರು ನಮ್ಮ ಮೂವತ್ತು ನಲ್ವತ್ತು ವರ್ಷದಿಂದ ಈ ಬಾವಿ ಒಂದು ಐತ್ರಿ. ಅವ್ರು ನಮ್ಗೆ ಕುಡಿ ನೀರಾಗಲ್ರಿ, ಒಂದು ಅನ್ನ ಆಗಲಿ, ಏನೋ ನಮ್ಗೆ ಏನೋ ಒಂದು ಅನಾನುಕೂಲ ನಮ್ಮ ರಮೇಶ್ ಸಾವ್ಕಾರ ನಮ್ ಮಾಡ್ಕೊತ ಬಂದಾರ್ರಿ.
ಅಂದ್ರೆ ಬಾವಿ ಬಂದ್
ಅವ್ನು ಯಾವ ಯಾವ ಡಾಕ್ಟ್ರ್ ಬಂದಾನಂದ್ರಿ, ಅವ್ನು ಯಾವ ಡಾಕ್ಟ್ರು ನಮ್ಗೇನು ಗೊತ್ತಿಲ್ಲ.
ಗುರ್ತಿಲ್ಲ.
ಅವ್ ಯಾವ ಡಾಕ್ಟ್ರು ನಮ್ಗೆ ಗೊತ್ತಿಲ್ಲ. ಅವ್ನು ಯಾವ ಡಾಕ್ಟ್ರು ಇಲ್ಲಿ ಈಗ ಈಗ ಹೊಸ ಡಾಕ್ಟ್ರು ಅವ ಯಾವ ಎಂಥ ಡಾಕ್ಟ್ರು, ಅವ ಮುಳ್ಳಿನ ಡಾಕ್ಟ್ರು ಕಲ್ಲಿನ ಡಾಕ್ಟ್ರು ನಮ್ಗೇನು ಗೊತ್ತಿಲ್ಲ. ಅವ್ ಯಾವ ಡಾಕ್ಟ್ರು ನಮ್ಗೇನು ಗೊತ್ತಿಲ್ಲ. ಅವ ಈಗ ಬಂದ ತಕ್ಷಣ ನಾವೇನು ಸುಳ್ಳು ಸುದ್ದಿ ಹಬ್ಸ್ಯಾನ್ರಿ. ನಾವಂತೂ ರಮೇಶ್ ಸಾವ್ಕಾರನ್ ಬಿಡಂಗಿಲ್ಲ. ನಾವು ರಮೇಶ್ ಸಾವ್ಕಾರ ಹಿಡ್ಕೊಂಡಿರೋ ಅವ್ರು ನಾವು ಏನ್ರಿ ಅವೆಲ್ಲ ಸುಳ್ಳು ಅವೆಲ್ಲ. ನಮ್ಮ ರಮೇಶ್ ಸಾವ್ಕಾರನಂತೂ ನಾವು ಬಿಟ್ಟು ಬಡ ಬಿಟ್ಟು ಕೊಡೋದಿಲ್ರಿ. ಇವತ್ತಿಗೆ ನಾವು ಎಂದೂ ಬಿಟ್ಟು ಕೊಡಂಗಿಲ್ಲ, ಮುಂದಾರು ಕೊಡಂಗಿಲ್ಲ. ಅವೇನೋ ಯಾವ ಯಾವ ಡಾಕ್ಟ್ರ್ ಅವ ಇನ್ನು ಜರ್ ಕದ ಇಲ್ಲಿ ಡಾಕ್ಟರ್ ನಾವ ಕಣಿಸಿರಿ ಊರ್ ಮಂದಿರ ನಾವ ಅಲ್ಲಿ ಹೋಗ್ಕೋರಿ. ಅವ್ನು ಡಾಕ್ಟರ್ ತಕ ಹೋಗ್ಕು ನಾವು ಹಿಂಗ್ಯಾಕೆ ಮಾಡ್ತಾವ ನಾವು ಕೇಳ್ತೀವಿ. ಮತ್ತು ನಾವು ಹೊಲಸು ಭಾಷೆ ಬಳಸೋದಿಲ್ರಿ. ಅವ ಅವ್ನ ಜರ್ ಕರ್ತ ಇನ್ನು ಏರ್ ಮುಂದೆ ಅವ್ನು ಡಾಕ್ಟರ್ ಇಲ್ಲಿ ಬಂದ್ರೆ ಅವ್ನ ಮನೆಗೆ ನಾವು ಹೋಗ್ತೀವಿ. ನಮ್ಮ ಕಣಿಸಿರಿ ಊರ್ ಜನ ಎಲ್ಲ ಕೂಡ್ರಿ. ನಮ್ಮ ನಮ್ಮ ರಮೇಶ್ ಸಾವ್ಕಾರ ವತಿಯಿಂದ ನಮ್ಗೇನು ಕಷ್ಟ ಇಲ್ಲ. ರಮೇಶ್ ಸಾವ್ಕಾರ ವತಿಯಿಂದ ನಮ್ಗೇನು ಕಷ್ಟ ಇಲ್ಲ. ನಮ್ಮ ಮಕ್ಕಳಂತಿ ಸಾಕಿದಾರೆ, ನಮ್ಮ ಊರ ನಮ್ಮ ಒಂದು ಮಗನಂತಿ ಸಾಕಿದಾರೆ ನಮ್ಮ ನಾವು ಆಯ್ತು ನಮ್ಮ ನಮ್ಮ ಏನು ಏನೇನು ಇಲ್ರಿ, ಏನೂ ಇಲ್ಲ, ಏನೂ ಇಲ್ಲ.
ಅಂದ್ರೆ ಕನಸು ಅಂದ್ರೆ ಏನು ಕೆಡ್ಸಾಕಿಲ್ಲ ಅಂತ ಏನು ಉಪಯೋಗ ಮಾಡ್ಯಾರ? ಅಲ್ಲ ಡಾಕ್ಟ್ರೇನ?
ಅವ್ ಅವ ಡಾಕ್ಟರ್ ಕೆಡ್ಸಾಕ್ ಹೊಂಟಾನ್ರಿ. ಅವ್ನು ಡಾಕ್ಟರ್ ಕೆಡ್ಸಾಕ್ ಹೊಂಟದಾನ. ಖರೆ ನಮ್ಮ ರಮೇಶ್ ಸಾವ್ಕಾರ ನಮ್ಮ ಸುದ್ದಿ ಮಾ ಸುದ್ದಿ ಮಾಡಿದಾರ. ಖರೆ ಅವ್ನು ಡಾಕ್ಟರ್ ಬಂದು ಅವ್ನು ಯಾವ ಡಾಕ್ಟರ್ ನಮ್ಗೆ ಗೊತ್ತಿಲ್ಲ, ಅವ್ನ ಮೂತಿನ ನಾವು ನೋಡಿಲ್ಲ.
ಅಂದ್ರೆ ಬಾವಿ.
ಸುಳ್ಳು ಅದೆಲ್ಲ ಅವೆಲ್ಲ ಸುಳ್ಳು. ನಮ್ಮ ರಮೇಶ್ ಸಾವ್ಕಾರ ನಮ್ಗೆ ಮಾಡಿ ಕೊಡ್ತಾರ್ರಿ. ನಮ್ದು ಏನು ಏನು ಏನಿಲ್ಲ, ಏನು ನಮಗೆಲ್ಲ ನಮ್ಮ ಊರೆಲ್ಲ ಒಂದೈತ್ರಿ, ನಮ್ದು ಏನು ಏನಿಲ್ಲ. ನಮ್ಮ ಹೆಸರು ಲಕ್ಷ್ಮಣ್ ಕುರಿಯುಲಿ ಅಂತ ಹೇಳ್ರಿ.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada nine news.